ಪ್ರತಾಪ್ ಸಿಂಪತಿ ಗಿಟ್ಟಿಸಿಕೊಳ್ಳಲು ಮುಗ್ಧರಂತೆ ಹಳ್ಳಿ ಶೈಲಿಯಲ್ಲಿ ಮಾತನಾಡುತ್ತಾರೆ.
ಅವನು ರೂರಲ್ ಆಡಿಯನ್ಸ್ಗೆ ಕನೆಕ್ಟ್ ಆಗೋದಕ್ಕೆ ಮಾಡ್ತಾ ಇದ್ದಾನೆ ಇದು ಸ್ಟ್ರಾಟಜಿ ಆಗಿ.
ಸಿಂಪತಿಗೋಸ್ಕರ ಅದ್ರಲ್ಲಿ ಮಾತಾಡೋದೇನಿದೆ ಮ್ಯಾಮ್?
ಈ ವೀಕಲ್ಲೆಲ್ಲಾನು ಹಳ್ಳಿ ರೀತಿನಲ್ಲೇ ಬಾಕಣಕ ಬಾಣ.
ಗೈಸ್, ನೋಡಿದ್ರಲ್ಲ ನಮ್ಮ ಪ್ರತಾಪ್ ಅವರ ಬಗ್ಗೆ ವರ್ತೂರ್ ಸಂತೋಷ್ ಅವರು ಹಾಗೆ ನಮ್ರತಾ ಅವರು ಯಾವ ರೀತಿಯಾಗಿ ಮಾತಾಡಿದರು ಅಂತ. ಇದರ ಬಗ್ಗೆ ನಾವು ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಒಂದು ಸಬ್ಸ್ಕ್ರೈಬ್ ಅಲ್ವಾ, ಮಾಡ್ಕೊಬಿಡಿ. ಹಾಗೂ ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡಿ. ನಮಗೆ ಈ ವಾರ 2 ಎಲಿಮಿನೇಷನ್ ಅಂತ ಅಪ್ಡೇಟ್ ಬಂದಿದೆ. ಹಾಗೆ ಈ ವಾರ 2 ಎಲಿಮಿನೇಷನ್ ಕೂಡ ಆಗ್ತಾರೆ. ನಿಮ್ಮ ಪ್ರಕಾರ ಇಬ್ಬರು ಯಾರು ಎಲಿಮಿನೇಷನ್ ಆಗಬೇಕು ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನಮ್ಮ ವರ್ತೂರ್ ಸಂತೋಷ್ ಅವರು ಹಾಗೆ ನಮ್ರತಾ ಅವರು ನಮ್ಮ ಪ್ರತಾಪ್ ಅವರ ಬಗ್ಗೆ ಮಾತಾಡಿದ್ದು ಸ್ವಲ್ಪ ನನಗೂ ಇಷ್ಟ ಆಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಹಳ್ಳಿಯ ಸಿಂಪತಿ ಹಿಡ್ಕೊಂಡು ಮಾತಾಡ್ತಾನೆ, ಹಳ್ಳಿಯ ರೀತಿಯಾಗಿ ಮಾತಾಡ್ತಾನೆ ಅಂತ ಹೇಳ್ತಾರೆ. ಆದರೆ ನಮ್ರತಾ ಅವರು ಮಾತಾಡಿದ್ದು ನನಗೆ ಅಷ್ಟೇನು ಇದನ್ನಿಸ್ಲಿಲ್ಲ. ಆದರೆ ನಮ್ಮ ವರ್ತೂರ್ ಸಂತೋಷ್ ಅವರು ಪ್ರತಾಪ್ ಅವರ ಜೊತೆನೇ ಇದ್ದು ಅವರಿಗೆ ಈ ರೀತಿಯಾಗಿ ಮಾತಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೂ ಅವ್ರ ಬಗ್ಗೆ ಇವರು ಈ ರೀತಿಯಾಗಿ ಮಾತಾಡಿದ್ದಾರೆ. ಏನೇ ಆದರೂ ಬಿಗ್ ಬಾಸ್ ಮನೆಯಲ್ಲಿ ದಿನೇ ದಿನ ಕಳೀತಾ ಕಳೀತಾ ಎಲ್ಲರೂ ಅವ್ರವ್ರ ಮುಖನ ತೋರಿಸ್ತಾರೆ ಅಂತಲೂ ಕೂಡ ಹೇಳ್ಬೋದು. ಆದರೂ ಇದೇ ರೀತಿಯಾಗಿ ಈಗ ಒಬ್ಬೊಬ್ಬರೇ ತೋರಿಸ್ತಾ ಇದ್ದಾರೆ. ಅದರ ಜೊತೆಗೆ ಅವರವರ ಗೇಮನ್ನು ಕೂಡ ಅವರು ಈಗ ಆಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂತಂದರೆ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಸ್ಟ್ಯಾಂಡನ್ನ ತೊಗೊತಾ ಇದ್ದಾರೆ. ಹಾಗೂ ನಿಮ್ಮ ಪ್ರಕಾರ ಈ ಸಲ ಬಿಗ್ ಬಾಸ್ ಮನೆಯಲ್ಲಿ ಟಾಪ್ 5 ಯಾರು ಬರಬೇಕು, ಹಾಗೆ ಯಾರು ಬರ್ತಾರೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.